Balu Belagundi ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥ ಸರಿಗಮಪನಲ್ಲಿ ಸ್ಪರ್ಧಿಯಾಗಿ ಕಾಣಿಸ್ಕೊಂಡಿರ್ತಕ್ಕಂಥ ಕಲಾವಿದ. ಇದೀಗ ಫಿನಾಲೆ ತಲುಪಿರ್ತಕ್ಕಂಥ ಬಾಳು ಬೆಳಗುಂದಿ ಅವರ ತಿಂಗಳ ಆದಾಯದ ಬಗ್ಗೆ ಎಲ್ಲ ಕಡೆ ಪ್ರಶ್ನೆ ಮೂಡ್ತಾ ಇದೆ. ಯೂಟ್ಯೂಬ್ ಚಾನಲನ್ನು ಹೊಂದಿರತಕ್ಕಂಥ ಬಾಳು ಬೆಳಗುಂದಿ ಆದಾಯ ಎಷ್ಟಿರಬಹುದು, ಅವರು ತಿಂಗಳಿಗೆ ಎಷ್ಟು ದುಡಿತಾರೆ ಅನ್ನುವಂತಹ ಕ್ವಶನ್ಸ್ ಎಲ್ಲ ಕಡೆಯಿಂದಲೂ ಬರ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಬಾಳು ಬೆಳಗುಂದಿ ಹಾಡ್ತಕ್ಕಂಥ ಹಾಡುಗಳು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬಾಳು ಬೆಳಗುಂದಿ ಸದ್ಯ ಸರಿಗಮಪನಲ್ಲಿ ಫೈನಲ್ ಹಂತವನ್ನು ತಲುಪಿದ್ದು, ಇದೀಗ ಈ ಕಲಾವಿದ ಹಾಡಿರ್ತಕ್ಕಂಥ ಹಾಡುಗಳು ವೈರಲ್ ಆಗ್ತಿರೋದ್ರ ಜೊತೆ ಜೊತೆಗೆ ತಿಂಗಳಿಗೆ ಇವರಿಗೆ ಎಷ್ಟು ಆದಾಯ ಇರಬಹುದು ಅನ್ನುವಂತಹ ಕ್ವಶನ್ಗಳು ಕೂಡ ಬರ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೀಟೇಲ್ಸ್ ಸಿಕ್ಕಿದ್ದು, ಈ ಒಂದು ಬಾಳು ಬೆಳಗುಂದಿಯವರ ಯೂಟ್ಯೂಬ್ ಚಾನಲ್ ಇಂದ ತಿಂಗಳಿಗೆ ಅವರು ಎಷ್ಟು ಸಂಪಾದನೆ ಮಾಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಹೌದು, ಬಾಳು ಬೆಳಗುಂದಿಯವರು ಸದ್ಯ ಸರಿಗಮಪನಲ್ಲಿ ಹಾಡುಗಾರನಾಗಿ ಸ್ಪರ್ಧಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದು, ಜೀ ಕನ್ನಡ ವಾಹಿನಿಯಿಂದ ಕೂಡ ಒಂದಷ್ಟು ಹಣವನ್ನ ಸಂಭಾವನೆಯ ರೂಪದಲ್ಲಿ ಪಡಿತಾರೆ. ಇದರ ಜೊತೆ ಜೊತೆಗೆ ವೇದಿಕೆಯ ಕಾರ್ಯಕ್ರಮಗಳನ್ನ ಅಂದ್ರೆ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳನ್ನ ಕೂಡ ಬಾಳು ಬೆಳಗುಂದಿ ಅವರು ಮಾಡ್ತಾ ಇರ್ತಾರೆ. ಇದರ ಜೊತೆ ಜೊತೆಗೆ ಯೂಟ್ಯೂಬ್ನಲ್ಲೂ ಕೂಡ ಒಂದಷ್ಟು ವಿಡಿಯೋಗಳನ್ನ ಇವರು ಮಾಡ್ತಾ ಇರ್ತಾರೆ. ಈ ಒಂದು ವಿಡಿಯೋಗಳನ್ನ ಸ್ವಂತವಾಗಿ ರಚಿಸಿ ಒಂದಷ್ಟು ಹಾಡುಗಳನ್ನ ಜಾನಪದ ಶೈಲಿಯಲ್ಲಿ ಹಾಡ್ತಾ ಹಾಡ್ತಾ ಈ ಒಂದು ಹಾಡುಗಳನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಹೀಗಾಗಿ ಬಾಳು ಬೆಳಗುಂದಿ ಅವರ ಹಾಡುಗಳನ್ನ ಕೇಳಲಿಕ್ಕೆ ಒಂದಷ್ಟು ಜನ ಕಲಾವಿದರನ್ನ ಪ್ರೋತ್ಸಾಹಿಸ್ತಕ್ಕಂಥ ಅಭಿಮಾನಿ ಬಳಗವೇ ಇದ್ದು, ಈ ಅಭಿಮಾನಿಗಳು ಬಾಳು ಬೆಳಗುಂದಿ ಅವರ ಹಾಡಿಗಾಗಿ ಕಾಯ್ತಾ ಇರ್ತಾರೆ. ಸೊ ಈ ಎಲ್ಲ ವೀಕ್ಷಣೆಗಳನ್ನ ಸೇರಿ ಬಾಳು ಬೆಳಗುಂದಿ ಅವರಿಗೆ ಲಕ್ಷಗಟ್ಟಲೆ ಹಣ ಬರುತ್ತೆ ಅಂತ ಹೇಳಲಾಗ್ತಿದೆ. ಇನ್ನು ಬಾಳು ಬೆಳಗುಂದಿ ಅವರ ಯೂಟ್ಯೂಬ್ ಚಾನೆಲ್ನಲ್ಲಿ ಇಪ್ಪತ್ತು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದು, ಇವರ ಎಲ್ಲರ ಒಂದು ವೀಕ್ಷಣೆಯಿಂದಾಗಿ ಬಾಳು ಬೆಳಗುಂದಿ ಅವರಿಗೆ ತಿಂಗಳಿಗೆ ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಲಕ್ಷ ಇನ್ಕಮ್ ಬರುತ್ತೆ ಅಂತ ಹೇಳಲಾಗ್ತಿದೆ. ಇದರ ಜೊತೆ ಜೊತೆಗೆ ವೇದಿಕೆ ಕಾರ್ಯಕ್ರಮಗಳು ಮತ್ತೆ ಸರಿಗಮಪನಲ್ಲಿ ಸಿಗ್ತಕ್ಕಂಥ ಸಂಭಾವನೆ ಇದೆಲ್ಲವನ್ನ ಸೇರಿಸಿದ್ರೆ ತಿಂಗಳಿಗೆ ಐದರಿಂದ ಏಳು ಲಕ್ಷ ಹಣವನ್ನ ಇವರು ಗಳಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತೀರಾ ಬಡತನದ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಬಾಳು ಬೆಳಗುಂದಿ ಅವರಿಗೆ ಐದರಿಂದ ಏಳು ಲಕ್ಷ ತಿಂಗಳಿಗೆ ಸಂಪಾದನೆ ಆಗುತ್ತೆ ಅಂದ್ರೆ ನಿಜಕ್ಕೂ ಕೂಡ ಭೇಷ್ ಅನ್ನುವಂತಹ ಸಂಗತಿ ಅಂತ ಹೇಳಬಹುದು. ಈಗ ಮೊನ್ನೆಯಷ್ಟೇ ಇಪ್ಪತ್ತೇಳು ಲಕ್ಷ ಬೆಲೆ ಬಾಳುವ ಕಾರೊಂದನ್ನ ಇವರು ತೆಗೆದುಕೊಂಡಿದ್ದು, ಇವರ ಬಳಿ ಈಗಾಗಲೇ ಬೆಲೆ ಬಾಳುವ ಎರಡು ಕಾರ್ಗಳು ಇದೆ ಅನ್ನುವಂತಹ ಸುದ್ದಿ ಕೂಡ ವೈರಲ್ ಆಗಿತ್ತು. ಸೊ ಬಾಳು ಬೆಳಗುಂದಿ ಅವರು ಚೆನ್ನಾಗಿನೇ ಸಂಪಾದನೆ ಮಾಡ್ತಿದ್ದಾರೆ ಅನ್ನೋದು ಹಲವರ ಅಭಿಪ್ರಾಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.